Hi friends, welcome back to RamyaAdarsh Trends. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಈ ವರ್ಷ ಈ ಥರ ಆಚರಿಸಿದ್ವಿ. ಹೋದ ವರ್ಷ ತುಂಬ ಗ್ರ್ಯಾಂಡಾಗಿ ಆಚರಿಸಿದ್ದು, ಈ ವರ್ಷ ತುಂಬ ಸಿಂಪಲಾಗಿ ಮಾಡಿದ್ದೀನಿ, ಅಷ್ಟು ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ನಿಮ್ಮ ಮನೇಲಿ ಯಾವ್ಯಾವ ಥರ ಮಾಡಿದ್ದೀರಾ ಕಾಮೆಂಟ್ ಮಾಡಿ. ನೋಡಿ, ಫಸ್ಟು ನಾನು ಮಾರ್ನಿಂಗೇ ಮನೆಯೆಲ್ಲ ಕ್ಲೀನ್ ಮಾಡಿದ್ದು ಆಯ್ತಲ್ವ. ಮಾಡಿದ್ದಾದಮೇಲೆ ಫ್ರೆಂಡ್ಸ್, ನನಗೆ ಬೆಳಗ್ಗೆ ಮುಹೂರ್ತಕ್ಕೇ ಮಾಡೋದಕ್ಕಾಗಲಿಲ್ಲ ಟೈಮು, ಅದಕ್ಕೆ ಮಧ್ಯಾಹ್ನದ ಮುಹೂರ್ತಕ್ಕೆ ಮಾಡ್ತಾಯಿದ್ದೀನಿ ನಾನು. ಮುಹೂರ್ತ ಬಂದುಬಿಟ್ಟು ಹನ್ನೆರಡು ಹದಿನೈದಕ್ಕಿತ್ತಲ್ವ, ಆ ಮುಹೂರ್ತಕ್ಕೆ ಮಾಡ್ತಾಯಿದ್ದೀನಿ. ಸೊ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೋಬೇಕು ಅಲ್ವಾ. ಬೆಳಗ್ಗೆ ಹನ್ವಿ ಹತ್ರ ನನಗೆ ತುಂಬ ಕಷ್ಟ ಆಗಿಬಿಡುತ್ತೆ. ಏನು ಮಾಡಬೇಕು ಅಂತ ಅಂದರೂ ಕೂಡ ಅಡ್ಡ ಬರ್ತಾ ಇರ್ತಾಳೆ, ಏನು ಮಾಡೋದಕ್ಕೆ ಬಿಡೋದಿಲ್ಲ. ನೋಡಿ, ನಾನು ಬೇಗ ಬೇಗ ಪ್ರತಿಯೊಂದೂ ನಾನು ಪ್ರತಿ ವರ್ಷ ಪೂಜೆ ಮಾಡ್ತೀನಿ ಅಲ್ವಾ, ಅದೆಲ್ಲ ಕೂಡ ಒಂದು ಹತ್ರ ಎತ್ತಿಟ್ಟಿರ್ತೀನಿ. ಅಮ್ಮಂಗೆ ರಿಲೇಟೆಡ್ಡು ಬ್ಲೌಸ್ ಪೀಸಸ್ ಆಗಿರ್ಬೋದು, ಮತ್ತು ಅಮ್ಮನ ಮುಖವಾಡ, ಮತ್ತು ಅಮ್ಮಂಗೆ ರಿಲೇಟೆಡ್ಡು ಒಡಿಯಕ್ಕಿ ಸಾಮಾನು, ಕಾಯಿನ್ಸು, ಅಮ್ಮಂಗೆ ಉಡ್ಸೋದಕ್ಕೆ ಸೀರೆ ಉಡ್ಸೋದಕ್ಕಾಗಿರ್ಬೋದು, ಏನಾದರೂ ಬಳಸಿರ್ತೀನಿ ಅಲ್ವಾ, ಪಿನ್ಸು ಎಲ್ಲ ಕೂಡ ಪ್ರತಿಯೊಂದು ಒಂದು ಕವರಲ್ಲಿ ಸಪ್ರೇಟಾಗಿ ಹಾಕಿರ್ತೀನಿ. ಅದನ್ನು ಮತ್ತೆ ನಾನು ಯಾವುದೇ ಕಾರಣಕ್ಕೂ ನಾನು ಬಳಸ್ಕೊಳ್ಳೋದಿಲ್ಲ. ನೋಡಿ, ಅದೆಲ್ಲ ಕೂಡ ಈ ಕವರಲ್ಲಿ ಎತ್ತಿಟ್ಟಿದ್ದೆ ಅಲ್ವಾ, ಅದನ್ನು ತಗೋತಾ ಇದ್ದೀನಿ ಎಲ್ಲ ಕೂಡ. ಸೊ ಮತ್ತೆ ರಿಪೀಟೆಡಾಗಿ ಅದನ್ನೇ ಬಳಸೋದು. ಸ್ವಲ್ಪ ಅರಶಿನ ನೀರು ಮತ್ತು ಗೋಮೂತ್ರ ಹಾಕ್ಬಿಟ್ಟು ಮತ್ತೆ ಅದನ್ನೇ ಬಳಸ್ತೀನಿ. ವಾಶ್ ತುಂಬ ನೀರಲ್ಲೂ ಕೂಡ ವಾಶ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಮತ್ತೆ ಸ್ಟೋ ಹಂಗೆ ಎತ್ತಿಟ್ಕೊಬೇಕು ಅಲ್ವಾ, ಅದಕ್ಕೋಸ್ಕರ ಯಾ ಜಾಸ್ತಿ ನೀರು ಬಳಸೋದಿಲ್ಲ ನಾನು ಏನು ಮಾಡಬೇಕಂದ್ರು. ನೋಡಿ, ಈಗ ನಾನು ಸಿಂಪಲಾಗಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ವರ್ಷ ಗ್ರ್ಯಾಂಡಾಗಿ ಮಾಡೋಕ್ಕಾಗ್ತಿಲ್ಲ. ಹೋದ ವರ್ಷ ಅಂತ ಅಂದರೆ ಹನ್ವಿ ಚಿಕ್ಕೋಳಿದ್ಲು, ಎಲ್ಲಿ ಕೂರಿಸಿದ್ರೆ ಅಲ್ಲಿ ಕುತ್ಕೋತಾ ಇದ್ಲು. ಈ ವರ್ಷ ಅಂತೂ ಒಂದು ಹತ್ರ ಕುತ್ಕೊಳ್ಳೋದೇ ಇಲ್ಲ, ಏನು ಮಾಡಿದರೂ ಎಲ್ಲ ಕೀಳೋದಿಕ್ಕೆ ಬರ್ತಾಳೆ. ಹೋಗಲಿ ಮಲಗ್ತಾಳೆ, ಮಲಗ್ದಾಗ ಮಾಡೋಣ ಅಂತ ಅಂದರೆ ಮಲಗೋದೇ ಇಲ್ಲ. ಮಾರ್ನಿಂಗ್ ಟೈಮ್ ಎದ್ದು ಬೇಗ ಮಾಡ್ಕೊಳ್ಳೋಣ ಅಂತ ಅಂದರೆ ಪಕ್ಕದಲ್ಲಿ ನಾನಿಲ್ಲ ಅಂದರೆ ಎದ್ದು ಓಡಿ ಬಂದುಬಿಡ್ತಾಳೆ. ಪಕ್ಕದಲ್ಲಿದ್ದರೆ ಮಾತ್ರ ಮಲಗ್ತಾಳೆ, ಇಲ್ಲ ಅಂದರೆ ಇಲ್ಲ. ಸೊ ಈ ಥರ ಸಿಚುವೇಶನ್ನು ಇನ್ನೂ ಎಷ್ಟು ದಿನ ಈ ಥರ ಇರುತ್ತೋ ಗೊತ್ತಿಲ್ಲ. ನನಗನ್ಸಿ ಎಲ್ಲರೂ ಈ ಥರ ಈ ಏಜ್ ಮಕ್ಕಳಿರೋರು ಎಲ್ಲರೂ ಕೂಡ ಈ ಥರ ಫೇಸ್ ಮಾಡ್ತಾ ಇರ್ತಾರೆ ಸಿಚುವೇಶನ್ಸ್ನ. ಮನೇಲಿ ಯಾರೂ ದೊಡ್ಡೋರಿಲ್ಲ ಅಂತಂದರೆ ಇದೇ ಥರನೇ ಇರೋದು, ಏನೂ ಮಾಡೋದಕ್ಕಾಗೋದಿಲ್ಲ, ಬಟ್ ಮ್ಯಾನೇಜ್ ಮಾಡ್ಕೋಬೇಕು. ನೋಡಿ, ನಾನು ಕೆಳಗಡೆ ಒಂದು ಶೀಟ್ ಟೈಪ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿದ್ದೀನಿ. ಯಾಕಪ್ಪ ಅಂತಂದರೆ ಬ್ಲೌಸ್ ಪೀಸಲ್ಲೇ ಉಡಿಸ್ತಿರೋದ್ರಿಂದ ನನಗೆ ತುಂಬ ಜಾಗ ಏನೂ ಬೇಕಾಗೋದಿಲ್ಲ. ಸೀರೆ ಉಡ್ಸೋದಾದರೆ ನಮಗೆ ತುಂಬ ಅಗಲ ಟೇಬಲ್ಲು ಈ ಥರ ಬೇಕು. ನಾನು ಅದಕ್ಕೆ ಚೇರ್ ಮೇಲೇ ಇಡ್ತಾಯಿದ್ದೀನಿ ಈ ವರ್ಷ. ಪ್ಲೇಟಲ್ಲಿ ಅಕ್ಕಿ ಹಾಕ್ಕೊಂಬಿಟ್ಟು ಅದರಲ್ಲಿ ಪದ್ಮ ಇದು ಬರುತ್ತೆ ಅಲ್ವಾ ರಂಗೋಲಿ, ಅದನ್ನು ಅಷ್ಟದಳ ಪದ್ಮದ ರಂಗೋಲಿ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ಚೆಂಬು ಮತ್ತು ಅದ್ರ ಮೇಲೆ ರಾಗಿ ಚೆಂಬು ಇಟ್ಬಿಟ್ಟು ಈ ಥರ ಕೆಳಗಡೆ ಚೆಂಬಲ್ಲಿ ಒಡಿಯಕ್ಕಿ ಹಾಕಿದ್ದೀನಿ ಅಮ್ಮಂಗೆ. ಅಂದರೆ ಐದು ಗ್ಲಾಸು ಅಕ್ಕಿ ಮತ್ತು ಒಡಿಯಕ್ಕಿ ಸಾಮಾನೆಲ್ಲ ಬರುತ್ತೆ ಅಲ್ವಾ, ಶಾಪಲ್ಲಿ ಕೇಳಿದರೆ ಕೊಡ್ತಾರೆ ಕಳಶದಲ್ಲಿ ಏನೇನು ಹಾಕಬೇಕು ಅಂತ, ಅದೆಲ್ಲವೂ ಕೂಡ ಕೆಳಗಡೆ ಚೆಂಬಲ್ಲಿ ಹಾಕಿದ್ದೀನಿ. ಮತ್ತು ಮೇಲ್ಗಡೆ ಚೆಂಬಲ್ಲಿ ರಾಗಿ ಚೆಂಬು ಬಳಸೋರು ರಾಗಿ ಚೆಂಬು ಬಳಸ್ಬೋದು. ನಿಮ್ಮ ಹತ್ರ ಇದು ಸಿಲ್ವರ್ ಇದೆ ಅಂತ ಅಂದರೆ, ಬೆಳ್ಳಿದಿದ್ದರೆ ಬೆಳ್ಳಿದು ಬಳಸ್ಬೋದು. ಈಗೆಲ್ಲರೂ ಹೊಸ ಹೊಸದಾಗಿ ಜರ್ಮನ್ ಸಿಲ್ವರ್ ಅದು ಇದು ಬಳಸ್ತಿದ್ದಾರೆ ಅಲ್ವಾ, ಅದನ್ನು ಬಳಸೋರು ಅದನ್ನು ಬಳಸ್ಬೋದು. ಸೊ ನಾನು ಅದು ಯಾವುದೇ ರೀತಿ ಈ ವರ್ಷ ಏನೂ ಶಾಪಿಂಗ್ ಮಾಡಿಲ್ಲ ಫ್ರೆಂಡ್ಸ್. ಸಿಂಪಲ್ಲಾಗಿ ನನ್ನ ಹತ್ರ ಮನೇಲಿ ಏನಿರುತ್ತೋ ಅದರಲ್ಲೇ ಮಾಡಿದ್ದೀನಿ. ಜಾಸ್ತಿ ಏನು ಎಲ್ಲಿ ಹೋಗಬೇಕಂದ್ರೂ ಅನ್ವಿನ ಎತ್ಕೊಂಡು ಹೋಗಬೇಕು, ಅದರಲ್ಲೂ ಕೂಡ ಅವಳು ಕಡಿಮೆ ವೆಯ್ಟ್ ಇಲ್ಲ. ಸೊ ಒಂದು ಕೈಯಲ್ಲಿ ಬ್ಯಾಗು, ಒಂದು ಕೈಯಲ್ಲಿ ಅವಳನ್ನೂ ಎತ್ಕೊಂಡು ಹೋಗೋದಕ್ಕೆ ಆಗೋದೇ ಇಲ್ಲ. ಇನ್ನು ಆದಿ ಆಫೀಸಿಗೆ ಹೋಗ್ಬಿಟ್ಟಿದ್ರು, ಆಫೀಸಲ್ಲೂ ಕೂಡ ಫೆಸ್ಟಿವಲ್ ಸೆಲೆಬ್ರೇಷನ್ ಇದೆ ಅಂತ. ಇತ್ತೀಚೆಗೆ ಎಲ್ಲ ಕೂಡ ಒಬ್ಬಂಟಿಯಾಗಿ ಎತ್ಕೊಂಡು ಹೋಗಿ ತಂದ್ಕೋಬೇಕಾಗ್ತಿದೆ ಸಿಚುವೇಶನ್ನು. ಅದಕ್ಕೋಸ್ಕರ ನಾನು ಜಾಸ್ತಿ ಈ ವರ್ಷ ಸಿಂಪಲ್ಲಾಗೆ ಮಾಡೋಣ, ನೆಕ್ಸ್ಟ್ ಇಯರ್ ನೋಡಿಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ. ಹನ್ವಿಗೆ ಟಿ ವಿ ಇಟ್ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಟಿ ವಿ ಇಟ್ಟರೆ ಏನಪ್ಪ ಅಂದರೆ ಅವಳು ನನಗೆ ಅಡ್ಡ ಬರೋದಿಲ್ಲ. ಅದಕ್ಕೆ ಕಳ್ ಕಳಶಕ್ಕೋಸ್ಕರ ನಾನು ಬೇಗ ಬೇಗ ನೋಡಿ ಇದೆಲ್ಲ ಕೂಡ ಒಡಿಯಕ್ಕಿ ಸಾಮಾನು ಅದರಲ್ಲೇ ಕಿಟ್ ಬರುತ್ತೆ. ಬಾಚಣಿಕೆ ಆಗಿರ್ಬೋದು, ಅರಿಶಿನ, ಕುಂಕುಮ, ಬಳೆ, ಅರಿಶಿನ ಕೊನ ಎಲ್ ಕೊನೆ ಎಲ್ಲ ಕೂಡ ಬರುತ್ತೆ. ಅದೆಲ್ಲ ಕೂಡ ಹಾಕ್ಬಿಟ್ಟು ನಾನು ಕಳಶ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಬ್ಲೌಸ್ ಪೀಸು ನಾನು ಇದನ್ನೇ ಉಡಿಸ್ತಾ ಇರೋದು. ಇದನ್ನು ಮತ್ತೆ ನಾನೇ ಸ್ಟಿಚ್ ಮಾಡಿಸ್ಕೋಬೇಕು, ಯಾರಿಗೂ ಕೂಡ ಕೊಡೋದಿಲ್ಲ. ಅದಕ್ಕೋಸ್ಕರ ನಾನು ಯಾವುದಾದ್ರೂ ಸ್ಟಿಚ್ ಮಾಡಿಸ್ಕೊಳ್ಳೋ ಅಂಥ ಬ್ಲೌಸ್ ಪೀಸನ್ನೇ ಉಡಿಸ್ತಾ ಇದ್ದೀನಿ. ಸೀರೆ ಉಡ್ಸೋಣ ಅಂತಂದರೆ ನನ್ನ ನನ್ನ ಕೈಲಿ ಆಗೋದೇ ಇಲ್ಲ ಫ್ರೆಂಡ್ಸ್. ಮತ್ತು ಹನ್ವಿ ಇದ್ದಾಳೆ ಅಲ್ವಾ, ಸೊ ಯಾ ಯಾರಾದರೂ ಹೆಲ್ಪ್ ಇದ್ದರೆ ಈ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡ್ಬೋದು. ಅದರಲ್ಲೂ ಪೂಜೆ ಕೂಡ ಕರೆಕ್ಟ್ ಟೈಮಿಗೆ ಆಗಬೇಕು ಅಂತೇಳ್ಬಿಟ್ಟು ನಾನು ಬೇಗ ಬೇಗ ರೆಡಿ ಮಾಡ್ಕೊಂಬಿಟ್ಟು ಇರೋ ತಂದಿರ್ತಕ್ಕಂಥ ಏನು ಐಟಮ್ಸ್ ಎಲ್ಲ ಕೂಡ ಅಮ್ಮಂಗೆ ಇಟ್ಟು ಪ್ರಸಾದಕ್ಕೆ ಸಿಂಪಲ್ಲಾಗಿ ಮಾಡಿಬಿಟ್ಟು ಅಮ್ಮಂಗೆ ನಾನು ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟೆ. ಸೊ ಪ್ರತಿ ವರ್ಷವೂ ನಾನು ಪೂಜೆ ಮಾಡಿದ ಮೇಲೆ ಕತೆ ಕತೆ ಓದೋದು ಇದು ತುಂಬ ಅಭ್ಯಾಸ ನನಗೆ. ನೋಡಿ ಫ್ರೆಂಡ್ಸ್, ಈಗ ಫೈನಲಾಗಿ ನಾನು ಕಾಯಿ ಒಡೆದ್ಬಿಟ್ಟು ಪೂಜೆ ಮಾಡಿಬಿಟ್ಟೆ ನಾನು. ಹನ್ವಿ ಸ್ವಲ್ಪ ಡಿಸ್ಟರ್ಬ್ ಮಾಡಲಿಲ್ಲ, ಕಾಯಿ ಒಡೆಯೋವರೆಗೂ ಕೂಡ ಡಿಸ್ಟರ್ಬ್ ಮಾಡಲಿಲ್ಲ. ಟಿ ವಿ ನೋಡ್ತಾ ಇದ್ಲು, ಅವಳು ಗೊಂಬೆ ಇಟ್ಟಿದ್ದೆ. ಅದಾದ ನಂತರ ಕತೆ ಓದೋಣ ಅಂತ ಕುತ್ಕೊಂಡಿದ್ದೀನಿ ನಾನು. ಸ್ವಲ್ಪ ಹೊತ್ತು ಅಷ್ಟೋತ್ತರ ಇದೆ ಅಲ್ವಾ, ನೂರ ಎಂಟು ಅಷ್ಟೋತ್ತರಗಳು, ಅವನ್ನ ಓದ್ಬಿಟ್ಟು ಆದಮೇಲೆ ಟ್ಯೂಷನಿಗೆ ಬಂದ ಹುಡುಗ, ಅವನಿಗೆ ಟ್ಯೂಷನ್ ಮಾಡಿ ಕಳಿಸ್ಬಿಟ್ಟು ಮತ್ತೆ ಸಾಯಂಕಾಲ ಇನ್ನೊಂದು ಸರಿ ಪೂಜೆ ಮಾಡಬೇಕು ಅಲ್ವಾ, ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ. ಕೆಲವರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಅವ್ರ ಮನೆಗೂ ಹೋಗೋಣ ಅಂತೇಳ್ಬಿಟ್ಟು ನಾನು ಬೇಗ ಬೇಗ ಮನೇಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಟಿ ವಿ ಇಟ್ಟಿಲ್ಲ ಅಲ್ವಾ, ಬಂದಿದ್ದಾಳೆ ನೋಡಿ ಆಗಲೇ. ಈವ್ನಿಂಗ್ ಟೈಮಲ್ಲಿ ಕೆಲವೊಂದು ಸಾರಿ ಅವಳಿಗೆ ನಾವು ಏನು ಮಾಡ್ತಿದ್ದೀವೋ ಅದನ್ನು ನೋಡಬೇಕು ಅಂತ ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿ. ನಾವೇನು ಮಾಡಿದರೂ ಅದನ್ನು ರಿಪೀಟ್ ಮಾಡಬೇಕು. ಸೊ ಅಷ್ಟು ಇಂಟ್ರೆಸ್ಟ್ ಅವಳಿಗೆ ಏನಾಗಿದ್ದರೂ ಆಗಿರ್ಬೋದು. ಒಂದು ಸೈಡ್ ಹ್ಯಾಪಿ ಆಗುತ್ತೆ, ಒಂದು ಸೈಡ್ ಇರಿಟೇಷನ್ ಕೂಡ ಆಗುತ್ತೆ. ಸೊ ಓವರ್ ಆ್ಯಕ್ಟಿವ್ನೆಸ್ಸು ಕೂಡ ಇರಿಟೇಷನ್ ತರುತ್ತೆ ನನಗೆ ಅಂತ ನನಗೆ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಸೊ ಸಂಜೆ ಮಂಗಳಾರತಿ ಮಾಡಬೇಕು ಅಲ್ವಾ, ಸಂಜೆ ಒಂದು ಸರಿ ಮಂಗಳಾರತಿ ಮಾಡ್ತಾಯಿದ್ದೀನಿ. ಇವಾಗ ಬಂದುಬಿಟ್ಟು ನಾನು ಲಲಿತ ಲಲಿತ ಸಹಸ್ರನಾಮ ಟಿ ವಿಲಿ ಇಟ್ಟಿದ್ದೆ. ಹನ್ವಿ ನೋಡಿ ಟಿ ವಿಲಿ ಅವಳು ಗೊಂಬೆ ಬಂದಿದ್ದರೆ ಸುಮ್ಮನೆ ಕುತ್ಕೋತಾ ಇದ್ಲು. ನಾನು ಲಲಿತ ಸಹಸ್ರನಾಮ ಇಟ್ಟಿರೋದ್ರಿಂದ ನನ್ನ ಹಿಂದೆ ಹಿಂದೆನೇ ಅಡ್ಡಾಡ್ತಾ ಇದ್ದಾಳೆ. ಈಗ ನೋಡಿ, ನಾನು ಮತ್ತೆ ಸಂಜೆ ಒಂದು ಸರಿ ಮಹಾಮಂಗಳಾರತಿ ಮಾಡಿಬಿಟ್ಟು ಅಮ್ಮಂಗೆ ಮತ್ತೆ ಇನ್ನೂ ಒಂದು ಸರಿ ಅಷ್ಟೋತ್ತರಗಳನ್ನ ಎಲ್ಲ ಓದೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಕುತ್ಕೊಂಡೆ. ಸೊ ಅವಳನ್ನೂ ಕೂಡ ಕೂರಿಸ್ಕೊಂಡಿದ್ದೀನಿ. ಹೂವು ಅಕ್ಷತೆ ತಗೊಂಬಿಟ್ಟು ಕೈಯಲ್ಲಿ ಇಟ್ಕೊಂಡು ಪ್ರತಿ ಸಾರಿ ಅಂತ ಅಂದರೆ ಅಮ್ಮ ಇಟ್ಟಿರೋದ್ರಿಂದ ಅಗ್ಲ ಪದೇ ಪದೇ ಹಾಕೋದಿಕ್ಕಾಗೋದಿಲ್ಲ. ಈ ಥರ ಆಗದೆ ಇಲ್ದವರು ಕೈಯಲ್ಲಿ ಅಕ್ಷತೆ ಕಾಳು ಮತ್ತು ಹೂವು ಇಟ್ಕೊಂಬಿಟ್ಟು ನೀವು ಓದಬೇಕಾಗಿರ್ತಕ್ಕಂಥ ಏನು ಅಷ್ಟೋತ್ತರಗಳೆಲ್ಲವನ್ನು ಕೂಡ ನೂರ ಎಂಟು ಓದ್ಬೋದು.
ಸುಧಾಯೇ ನಮಃ, ಧನ್ಯಾಯೇ ನಮಃ, ಹಿರಣ್ಮಯೇ ನಮಃ, ಲಕ್ಷ್ಮೀ ನಿತ್ಯಪುಷ್ಟಾಯೇ ನಮಃ, ವಿಭಾವರ್ಯೇ ನಮಃ, ಅದಿತ್ಯೇ ನಮಃ, ದಿತ್ಯೇ ನಮಃ, ದಿಪ್ತಾಯೇ ನಮಃ, ವಸುಧಾಯೇ ನಮಃ, ವಸುಧಾರಿಣ್ಯೇ ನಮಃ, ಮಲಾಯೇ ನಮಃ, ಕಾಂತಾಯೇ ನಮಃ, ಕಾಮಾಕ್ಷೇ ನಮಃ, ಖಾದಸಂಭವಾನೇ ನಮಃ, ಬುದ್ಧೇ ನಮಃ, ಅನಸೂಯೇ ನಮಃ, ಹರಿವಲ್ಲಭಾಯೇ ನಮಃ, ಅಶೋಕಾಯೇ ನಮಃ, ಅಮೃತಾಯೇ ನಮಃ, ದೀಪ್ತಾಯೇ ನಮಃ, ಲೋಕಶೋಕ ವಿನಾಶಿನ್ಯೇ ನಮಃ, ಧರ್ಮನಿಲಯಾಯೇ ನಮಃ, ಕರುಣಾಯೇ ನಮಃ, ಲೋಕಮಾತ್ರೇ ನಮಃ, ಪದ್ಮಪ್ರಿಯಾಯೇ ನಮಃ, ಪದ್ಮವಸ್ತಾಯೇ ನಮಃ, ಪದ್ರಾಕ್ಷ ಪದ್ಮಾಕ್ಷೇ ನಮಃ, ಪದ್ಮಸುಂದರ್ಯೇ ನಮಃ, ಪದ್ಮಭುವಾಯೇ ನಮಃ, ಪದ್ಮಮುಖ್ಯೇ ನಮಃ, ಪದ್ಮನಾಭಪ್ರಿಯಾಯೇ ನಮಃ, ರಮಾಯೇ ನಮಃ, ಪದ್ಮಮಾಲಾಧರಾಯೇ ನಮಃ, ದೇವ್ಯ ದೇವತೆಯೇ ನಮಃ, ಪದ್ಮಿನ್ಯೇ ನಮಃ, ಪದ್ಮಗಂಧಿನ್ಯೇ ನಮಃ, ಪುಣ್ಯಗಂಧಾಯೇ ನಮಃ, ಸುಪ್ರಸನ್ನಾಯೇ ನಮಃ, ಪ್ರಸಾದಾಭಿಮುಖೇ ನಮಃ, ಪ್ರಭಾಯೇ ನಮಃ, ಚಂದ್ರವದನಾಯೇ ನಮಃ, ಚಂದ್ರಾಯೇ ನಮಃ, ಚಂದ್ರಸಹೋದರ್ಯೇ ನಮಃ, ಚತುರ್ಭುಜಾಯೇ ನಮಃ, ಚಂದ್ರರೂಪಾಯೇ ನಮಃ, ಚಂದಿರಾಯೇ ನಮಃ, ಇಂದುಶೀತಲಾಯೇ ನಮಃ, ಆಹ್ಲಾದಜಯನ್ಯೇ ನಮಃ, ಪುಷ್ಟ್ಯೈ ನಮಃ, ಶಿವಾಯೇ ನಮಃ, ಶಿವಕರ್ಯೇ ನಮಃ, ಸತ್ಯೈ ನಮಃ, ವಿಮಲಾಯೇ ನಮಃ, ವಿಶ್ವಜನನ್ಯೇ ನಮಃ, ಪುಷ್ಟಯೇ ನಮಃ, ದಾರಿದ್ರ್ಯನಾಶಿನ್ಯೇ ನಮಃ, ಪ್ರತಿಪುಷ್ಪರಿಣ್ಯೇ ನಮಃ, ಶಾಂತಿನ್ಯೇ ನಮಃ, ಶುಕ್ಲಮಲ್ಯಾಂಬರಾಯೇ ನಮಃ, ಶ್ರೀಯೈ ನಮಃ, ಭಾಸ್ಕರ್ಯೇ ನಮಃ, ಬಿಲ್ವನಿಲಯಾಯೇ ನಮಃ, ವರಹಾರೋಹಿಣ್ಯೇ ನಮಃ, ಯಶಸ್ವಿನ್ಯೇ ನಮಃ, ವಸುಂಧರಾಯೇ ನಮಃ, ಉದಾರಾಂಗಾಯೇ ನಮಃ, ಹರಿಣ್ಯೇ ನಮಃ, ಹಿಮಮಾಲಿನ್ಯೇ ನಮಃ, ಧನಧಾನ್ಯಕರ್ಯೇ ನಮಃ, ಸಿದ್ಧೈ ನಮಃ. ಚ ಇದು ಅಮ್ಮ. ಸ್ಥೇಣ ಸೌಮ್ಯಾಯೇ ನಮಃ, ಶುಭಪ್ರದಾಯೇ ನಮಃ, ಸುಪವೇಶ್ಮಗತಾನಸಂದಾಯೇ ನಮಃ, ವರಲಕ್ಷ್ಮ್ಯೇ ನಮಃ, ವಸುಪ್ರದಾಯೇ ನಮಃ, ಶುಭಾಯೇ ನಮಃ, ಹಿರಣ್ಯಪ್ರಕಾರೇ ನಮಃ, ಸಮುದ್ರತನಾಯೇ ನಮಃ, ಜಯಾಯೇ ನಮಃ, ಮಂಗಳಾಯೇ ನಮಃ, ಮಂಗಳಾದಿವ್ಯಾಯೇ ನಮಃ, ವಿಷ್ಣುವಕ್ಷಸ್ಥಲಾಸ್ಥಿತಾಯೇ ನಮಃ, ವಿಷ್ಣುಪತ್ನ್ಯೇ ನಮಃ, ಪ್ರಸನ್ನಾಕ್ಷೇ ನಮಃ, ನಾರಾಯಣ ಸಮಾಶ್ರಿತಾಯೇ ನಮಃ, ದಾರಿದ್ರ್ಯಧ್ವಂಸಿನ್ಯೇ ನಮಃ, ದೈವೇ ನಮಃ, ದೈವತ್ಯೇ ನಮಃ, ಸರ್ವೋಪದ್ರವದ್ವಾರಿಣ್ಯೇ ನಮಃ, ನವದುರ್ಗಾಯೇ ನಮಃ, ಮಹಾಕಾಳ್ಯೇ ನಮಃ, ಬ್ರಹ್ಮ ವಿಷ್ಣು ಶಿವಾತ್ಮಿಕ ಶಿವಾತ್ಮಿಕಾಯೇ ನಮಃ, ತ್ರಿಕಾಲಜ್ಞಾನ ಸಂಪನ್ನಾಯೇ ನಮಃ, ಭುವನೇಶ್ವರ್ಯೇ ನಮಃ. ನೂರ ಎಂಟು ಅಷ್ಟೋತ್ತರ ಸಮಾಪ್ತಂ.
ಲಕ್ಷ್ಮೀ ಸ್ತೋತ್ರಂ. ದಶಾಂಗಂ ಗುಗ್ಗುಲೋಪಿತಂ ಸುಗಂಧಂ ಸುಮಮನೋಹರಂ ಧೂಪಂ ಧಾನ್ಯಾಮಿತೆ ದೇವಿ ಶ್ರೀ ವರಲಕ್ಷ್ಮೀ ಗೃಹಣತ್ವಂ ಧೂಪಂ ಸಮರ್ಪಯಾಮಿ. ಕೃತಾಕ್ತಪರ್ತಿ ಸಂಯುಕ್ತ ಮಂದಕಾರ ವಿನಾಶನಂ ದೀಪಂ ದಾಸ್ಯಾಮಿತೆ ದೇವಿ ಗೃಹಣ ಮುಧ ಮುದಿತಾ ಭವ ದೀಪಂ ಸಮರ್ಪಯಾಮಿ.
ಅಷ್ಟೋತ್ತರಗಳನ್ನೆಲ್ಲ ಕೂಡ ಓದಿದ ನಂತರ ನಾನು ಕೊನೆಯದಾಗಿ ನೋಡಿ ಇನ್ನೂ ಒಂದು ಸರಿ ಮಹಾಮಂಗಳಾರತಿ ಮಾಡಿಬಿಟ್ಟು ಅಮ್ಮಂಗೆ ಕೈ ಮುಗಿಯೋಣ ಅಂತ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಆ ಹೂವು ನಮ್ಮ ಕೈಯಲ್ಲಿ ಇಟ್ಕೊಂಡಿರ್ತಿದ್ ಇರುವಂತಹ ಏನು ಅಕ್ಷತೆ ಕಾಳು ಮತ್ತು ಹೂವನ್ನು ಅಮ್ಮಂಗೆ ಹಾಕಬೇಕು. ಫ್ರೆಂಡ್ಸ್, ಅಮ್ಮನ್ನ ಕದಲಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಶುಕ್ರವಾರನೇ ನಾವು ಅಮ್ಮ ಅಮ್ಮನ್ನ ಆಹ್ವಾನ ಮಾಡಿರ್ತೀವಿ ಅಲ್ವಾ ಮನೆಗೆ. ಸೊ ನಾವು ಕೂರಿಸಿರೋ ಜಾಗದಲ್ಲಿ ಅಮ್ಮ ಅವರು ಕುತ್ಕೊಂಡಿರ್ತಾರೆ ಅಲ್ವಾ, ನಾವು ಶುಕ್ರವಾರನೇ ಕದಲಿಸ್ಬಾರ್ದು, ನೆಕ್ಸ್ಟ್ ಡೇ ಕದಲಿಸ್ಬೇಕಾಗುತ್ತೆ ಶನಿವಾರ ಬೆಳಗ್ಗೆ ಬೆಳಗ್ಗೆಯಿಂದ ಹಿಡಿದು ನಾಲ್ಕು ಗಂಟೆ ಒಳಗಡೆ ಯಾವಾಗ ಬೇಕಿದ್ದರೂ ಕದಲಿಸ್ಬಾರ್ದು.
ಮಂಗಳಹಾರತಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಬೆಳಗ್ಗೆ ಹತ್ತೂವರೆ ಹನ್ನೊಂದು ಗಂಟೆ ಮೇಲೆ ಬೆಳಗ್ಗೆ ಕೂಡ ಪೂಜೆ ಸಮಯ ಮತ್ತು ಸಂಜೆ ಕೂಡ ಪೂಜೆ ಸಮಯ ಅಲ್ವಾ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ದೇವಿ ನಾರಾಯಣಿ ನಮೋಸ್ತುತೆ.
ನಾಲ್ಕು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಅಮ್ಮ ಮನೆಗೆ ಬರೋ ಟೈಮ್ ಅಲ್ವಾ ಅದು, ನಾವು ಆ ಟೈಮಲ್ಲಿ ಅಮ್ಮನ ಕಳಿಸ್ಬಾರ್ದು. ಅದಕ್ಕೋಸ್ಕರ ನೋಡಿ ಮತ್ತೆ ನಾನು ನಾವು ಕೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಅಕ್ಷತೆ ಕಾಳು ಮತ್ತು ಹೂವನ್ನು ಅಮ್ಮನ ಪಾದಂಗೆ ಹಾಕಿಬಿಟ್ಟು ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವೋ, ನಮ್ಮ ಕೋರಿಕೆ ಏನಿರುತ್ತೋ ಅದನ್ನು ಅಮ್ಮಂಗೆ ನೆರವೇರಿಸು ಅಂತೇಳ್ಬಿಟ್ಟು ಬರೋ ವರ್ಷಕ್ಕೆ ನೆರವೇರಿಸು, ಆವಾಗ ನಮ್ಮ ಕೈಲಾದಷ್ಟು ಇನ್ನೂ ಚೆನ್ನಾಗಿ ಪೂಜೆ ಮಾಡ್ತೀವಿ ಅಂತೇಳ್ಬಿಟ್ಟು ಅಮ್ಮಂಗೆ ಮುಕ್ಕೊಂಡು ನಾನು ಕೈ ಮುಕ್ಕೊಂಡು ನಾನು ಹೋದೆ. ಇನ್ನು ಉಳ್ದಿರೋದು ನೋಡ್ಕೋಬೇಕು ಅಲ್ವಾ. ಸಂಜೆ ಟೈಮಲ್ಲಿ ನನಗೆ ಬೇರೆ ಪ್ರಸಾದ ಮಾಡೋದಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ಹಾಲು ಸಕ್ಕರೆ ಅಮ್ಮಂಗೆ ಇಟ್ಟು ಪೂಜೆ ಮಾಡಿದ್ದು ಸಂಜೆ. ಇದು ಸಾಯಂಕಾಲ ನೋಡಿ ಅಮ್ಮ ಈ ಥರ ಇದ್ದರು. ಅದಾದ ನಂತರ ನಾನು ಅರ್ಶಿನ ಕುಂಕುಮಕ್ಕೆ ಅಂತ ಫ್ರೆಂಡ್ ಮನೆಗೆ ಹೋಗಿ ಬಂದೆ. ಅವರು ನೋಡಿ ಈ ಬ್ಯಾಗಲ್ಲಿ ಕೊಟ್ಟಿದ್ದಾರೆ. ಅವರು ಏನು ವಾಟ್ರ್ ಜಗ್ ಮತ್ತು ಒಂದು ಹಾಟ್ ಬಾಕ್ಸು.
ಹ್ಮ್.
ಫ್ರೆಂಡ್ಸ್, ಇಲ್ಲಿ ನಮ್ಮ ಕಡೆ ಕೊಟ್ಟಂಗೆ ಬರೀ ಬ್ಲೌಸ್ ಪೀಸು ಇಷ್ಟೇ ಕೊಡೋದಿಲ್ಲ. ನಾನು ಈ ಅಕ್ಕ ಅವ್ರ ಮನೆಗೆ ಹೋಗಿದ್ದು. ಅವ್ರೇನಾದರೂ ಒಂದು ಗಿಫ್ಟು ಜೊತೆಗೆ ಗಿಫ್ಟು ಮತ್ತು ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ ಇದೆಲ್ಲ ಕೂಡ ಕೊಡ್ತಾರೆ ಇಲ್ಲಿ. ನನಗೂ ಗೊತ್ತಿಲ್ಲ, ಇಲ್ಲಿಗೆ ಬಂದ ಮೇಲೇ ಗೊತ್ತಾಗಿದ್ದು. ನಾನು ಕೂಡ ಆ ಅಕ್ಕಂಗೆ ಅರ್ಶಿನ ಕುಂಕುಮಕ್ಕೆ ಮನೆಗೆ ಕರೆದೆ. ಸೊ ಸಂಜೆ ಆಗಿತ್ತು ಅಲ್ವಾ, ಅದಕ್ಕೋಸ್ಕರ ಅವ್ರನ್ನೂ ಕೂಡ ಮನೆಗೆ ಕರೆದು ನಾನು ಹೋಗಿ ಬಂದಮೇಲೆ ಅವ್ರನ್ನ ನಮ್ಮ ಮನೆಗೆ ಕರೆದೆ. ಅವ್ರನ್ನ ಕರ್ಕೊಂಬಂದು ಕೂರಿಸಿ ನೋಡಿ ನಾನು ಅರ್ಶಿನ ಹಚ್ಚೋದಿಕ್ಕೆ ಅಂತೇಳ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಕೂಡ ಜೋಡಿಸಿ ಇಟ್ಕೋತಾ ಇದ್ದೀನಿ. ಅವ್ರ ಮನೆಗೆ ಹೋದಾಗ ಚಾಕ್ಲೇಟ್ ಕೊಟ್ಟಿದ್ರು ಅವರು. ಆ ಚಾಕ್ಲೇಟ್ನ ತಿಂದು ಅರ್ಧಂಬರ್ಧ ಅಲ್ಲೆಲ್ಲ ಬಿಸಾಕಿದ್ದಾಳೆ. ಏನೂ ಮಾಡೋದಕ್ಕೆ ಬಿಡೋದೇ ಇಲ್ಲ ಫ್ರೆಂಡ್ಸ್, ಇತ್ತೀಚೆಗೆ ಹಂಗೆ ಮಾಡ್ತಾ ಇದ್ದಾಳೆ ಅನ್ವಿ. ನೋಡಿ, ನಾನು ಅವ್ರ ಕಾಲಿಗೆ ಅರಶಿನ ಹಚ್ಚೋಕಂತ ತೊಗೊಂಡ್ರೆ ಅವಳಿಗೂ ಕೂಡ ಹಚ್ಬೇಕಂತೆ ಹಠ ಮಾಡ್ತಾ ಇದ್ದಾಳೆ. ನನಗೂ ಕೂಡ ಅರಶಿನ ಹಚ್ಚು, ಕುಂಕುಮ ಇಡು ಅಂತ. ಫಸ್ಟು ಮೊದಲು ಬಂದಿದ್ದ ತಕ್ಷಣ ಅವ್ರ ಕಾಲಿಗೆ ಅರಶಿನ ಹಚ್ಚಿಬಿಟ್ಟು ಸ್ವಲ್ಪ ನೀರಲ್ಲಿ ಕಲಿಸ್ಕೊಂಡು ಅರಶಿನ ಹಚ್ಚಿ ಕುಂಕುಮ ಕೊಟ್ಟು, ಅದಾದ ನಂತರ ನಾವೇನು ಇದು ಕಂಕಣ ಕಟ್ತಾರೆ ಅಲ್ವ ಕೈಗೆ, ಆ ಕಂಕಣನ ಕಟ್ಟಿಬಿಟ್ಟು, ನಾನು ಬೆಳಗ್ಗೆ ನಾನು ಒಬ್ಬಳೇ ಆಗಿರೋದ್ರಿಂದ ನಾನು ಕಟ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಹಂಗೆ ಲಾಸ್ಟು ಹೋದ ವಾರ ನಾನು ಅರಶಿನ ಕೊನೆ ಕಟ್ಕೊಂಡಿದ್ದೆ ನನ್ನ ತಂಗಿ ಮನೆ ಹತ್ರ ಜಾತ್ರೆಗೆ ಹೋದಾಗ. ಅದು ಕೂಡ ಇದ್ದರೆ ಒಳ್ಳೆಯದು ಅಲ್ವಾ ಅಂತೇಳ್ಬಿಟ್ಟು ಹಂಗೆ ಪೂಜೆ ಮಾಡಿದೆ. ಬೆಳಗ್ಗೆ ನನಗೆ ಯಾರೂ ಕಟ್ಟೋರು ಇಲ್ಲದೆ ಈಗ ಅಕ್ಕನ ಹತ್ರ ಕಟ್ಟಿಸ್ಕೊಂಡೆ ನಾನು, ಅಕ್ಕ ಕಟ್ಟಿದರು ನೋಡಿ. ಅದಾದ ನಂತರ ನಾನು ಅವರಿಗೆ ಸೀರೆ ಕೊಟ್ಟೆ. ಸೊ ನನಗೆ ತುಂಬ ಅವರು ನನಗೂ ಕೂಡ ಗಿಫ್ಟು ಕೊಟ್ಟರು ಅಲ್ವಾ, ನಾನು ಕೂಡ ಅವರಿಗೊಂದು ಸೀರೆ ಕೊಟ್ಟೆ ನಾನು. ಅಕ್ಕ ತುಂಬ ಸ್ವಲ್ಪ ಕ್ಲೋಸು ಇವರು, ಚೆನ್ನಾಗಿ ಇಲ್ಲಿಗೆ ಬಂದಮೇಲೆ ನನಗೆ ಇವರೇ ಚೆನ್ನಾಗಿ ಅನ್ವಿನ ಕರ್ಕೊಂಡು ಹೋದರೆ ಮನೆಗೆ ಸ್ವಲ್ಪ ಕೇರ್ ಮಾಡೋದು ಎಲ್ಲ ಕೂಡ ಇವರೇ ಚೆನ್ನಾಗಿ ಕೇರ್ ಮಾಡ್ತಾರೆ ಈ ಅಕ್ಕ. ಇವ್ರದ್ದು ಬಂದುಬಿಟ್ಟು ಆಂಧ್ರ. ಅದಕ್ಕೆ ಆ ಅಕ್ಕಂಗೆ ಸೀರೆ ಕೊಟ್ಟು ನಾನು ಬ್ಲೌಸ್ ಪೀಸು ಮತ್ತು ಅವ್ರದ್ದು ಅವರು ಬ್ಯಾಗ್ ಕೊಟ್ಟು ಅವ್ರದ್ದು ಬುಕ್ಸ್ ಇತ್ತು. ವರಮಹಾಲಕ್ಷ್ಮಿ ಬುಕ್ಕು ನನ್ನ ಹತ್ರ ಇರಲಿಲ್ಲ, ಅದು ಅದನ್ನು ಇಸ್ಕೊಬಂದು ನಾನು ಪೂಜೆ ಮಾಡಿದ್ದಿದ್ದು. ನಂದು ಮನೆ ಊರಲ್ಲೇ ಇದೆ ಅಲ್ವಾ, ಅದಕ್ಕೋಸ್ಕರ ಅವ್ರದ್ದು ಇಸ್ಕೊಂಬಂದು ಪೂಜೆ ಮಾಡಿದ್ದೆ. ಅದನ್ನು ಕೂಡ ಅವರಿಗೆ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಡಿಸ್ಕಸ್ ಮಾಡಿದ್ವಿ ನಾವು ಬೆಳಗ್ಗೆಯಿಂದ ಪಟ್ಟಿರೋ ಕಷ್ಟ, ಅನ್ವಿನ ಇಟ್ಕೊಂಡು ಏನೇನು ಮಾಡಿದ್ದು ಏನು ಏನು ಅಂತ. ಆ ಅಕ್ಕನ ಹತ್ರ ನನ್ನ ಕಷ್ಟ ಸುಖ ಹೇಳ್ಕೊತಾ ಇದ್ದೀನಿ. ಏನೇ ಇದ್ದರೂ ಈ ಅಕ್ಕನ ಹತ್ರನೇ ಶೇರ್ ಮಾಡ್ಕೋತಾ ಇರ್ತೀನಿ ಸ್ವಲ್ಪ ನಾನು. ಇಲ್ಲ ಅನ್ವಿನ ನನಗೆ ನೋಡಿಕೊಂಡು ಡೇ ಟೈಮಲ್ಲಿ ಬೇಜಾರಾಯಿತು ಅಂದಾಗ ಆ ಅಕ್ಕನ ಹತ್ರನೇ, ಆ ಅಕ್ಕಂಗೆ ಇಬ್ಬರು ಮಕ್ಕಳು, ಅವ್ರ ಮನೆಗೆ ಕಳಿಸ್ತೀನಿ. ಅದಾದ ನಂತರ ಇನ್ನೂ ಒಬ್ಬರು ಅರಶಿನ ಕುಂಕುಮಕ್ಕೆ ಕರೆದಿದ್ರು, ಅವ್ರ ಮನೆಗೆ ಹೋಗ್ತಾಯಿದ್ವಿ. ಅವರಂತೂ ಅಮ್ಮನ ತುಂಬ ಚೆನ್ನಾಗಿ ರೆಡಿ ಮಾಡಿದರು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮೂಗುತಿ, ಬೊಟ್ಟು ಮತ್ತು ಎಲ್ಲ ಕಣ್ಣು ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ಇದೇ ಅವ್ರ ಮನೆ. ಅಲ್ಲಿ ನೋಡಿ, ಅಲ್ಲೂ ಕೂಡ ಕೂತತ್ರ ಕೂತ್ಕೊತಾ ಇರಲಿಲ್ಲ. ನಮಗೆಲ್ಲ ಅರಶಿನ ಹಚ್ತಾ ಇದ್ದರೆ ಆವಾಗ ಅವರು ಅಕ್ಕ ಇವ್ರ ಮನೆಗೆ ನಾವು ಹೋಗಿದ್ದಿದ್ದು.
ఇట్లాంటివి చేస్తే బాగా ఊరికనే ఉంటుందండి.
ಅಲ್ಲೂ ಕೂಡ ನನಗೂ ಅರಶಿನ ಹಚ್ಚಿ ಅಂತೇಳ್ಬಿಟ್ಟು ಅಲ್ಲೂ ಕುತ್ಕೊಂಡಿದ್ದಾಳೆ. ಅದಾದ ನಂತರ ನನಗೆ ನನಗೂ ಕೂಡ ಅರಶಿನ ಹಚ್ಚಿದ್ರು. ನಮ್ಮ ಕಡೆ ಏನಪ್ಪ ಅಂತ ಅಂದರೆ ಈ ಥರ ಅರಶಿನ ಕಾಲಿಗೆಲ್ಲ ಹಚ್ಚೋದು ಎಲ್ಲ ಮಾಡೋದಿಲ್ಲ ಅಲ್ವಾ. ಸೊ ನಿಮ್ಮ ಕಡೆ ಹೆಂಗೆ ಮಾಡ್ತೀರಾ ಕಾಮೆಂಟ್ ಮಾಡಿ. ನಮ್ಮ ಕಡೆ ಈ ಥರ ಎಲ್ಲ ಇಲ್ಲ, ಬಟ್ ಈ ಥರ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತೆ, ನೆಗೆಟಿವಿಟಿ ಹೋಗುತ್ತೆ ಅಂತ ಹೇಳಿದರು ಅವರು.
నాకైతే మా అమ్మాయి ఎప్పుడు తొందర ఇద్దరు ఎప్పుడు ఉంటారు.
ಅದಾದ ನಂತರ ನಮಗೆ ಬಾಗ್ನ ಕೊಟ್ಟರು ಅವರು. ನೋಡಿ, ಪ್ಲೇಟು ಈ ಥರ ಎಲ್ಲ ಬಾಗ್ನ ಕೊಟ್ಟು, ಬ್ಲೌಸ್ ಪೀಸು ಎಲ್ಲ ಕೊಟ್ಟು, ಊಟ ಕೂಡ ಕೊಟ್ಟರು.
సిస్టర్ తీసింది.
ಅಲ್ಲೇ ಸ್ವಲ್ಪ ಊಟ ಮಾಡ್ಕೊಂಬಿಟ್ಟು ಮತ್ತೆ ಮನೆಗೆ ಬಂದು ಅಮ್ಮಂಗೆ ಕೈ ಮುಗಿದು, ಇದು ವರ್ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿದ್ದು. ನೀವು ಹೇಗೆ ಆಚರಿಸಿದ್ರಿ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.